ಹಾಯ್, ಹಲೋ, ನಮಸ್ತೆ, Rathi's kitchenಗೆ ಸ್ವಾಗತ. ನಾನಿವತ್ತು ಬೆಳಿಗ್ಗೆ ಅಡುಗೆ ಮನೆಗೆ ಬಂದು ತರಕಾರಿ ನೋಡಿದ್ರೆ ಚಪ್ರದವರೆಕಾಯಿ ಮತ್ತು ಹೀರೆಕಾಯಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಇವೆರಡರಲ್ಲೇ ಏನಾದರೂ ಪಲ್ಯ ಮಾಡೋಣ ಅಂತ ಮಾಡ್ತಿದ್ದೀನಿ, ಬನ್ನಿ. ಬ್ಯಾಚುಲರ್ಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ದೋಸೆಗೆ, ಚಪಾತಿಗೆ ಏನು ಬೇಕಿದ್ರೂ ಇದ್ರಲ್ಲಿ ತಿನ್ಬೋದು. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ನಾನಿಲ್ಲಿ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಈ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಹಾಗೆ ಕರಿಬೇವು ಸೊಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋ ಥರ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಬಾಡಿದ ಮೇಲೆ ಇದಕ್ಕೆ ನಾನು ಬೆಳ್ಳುಳ್ಳಿನ ಗುದ್ದು ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾವು ಚಪ್ಪರದವರೆಕಾಯಿ ಚೊಟ್ಟನ್ನ ಚೆನ್ನಾಗಿ ಬಿಡಿಸಿ ವಾಶ್ ಮಾಡ್ಕೊಂಡಿರೋಂಥ ಚಪ್ಪರದವರೆ ಚೊಟ್ಟನ್ನ ಹಾಕೋತಾ ಇದ್ದೀನಿ. ಅದು ಕೂಡ ಒಂದು 5 ನಿಮಿಷ ನಾವಿಲ್ಲಿ ಸುಂಡಿಸ್ಕೊಬೇಕು. ಒಂದು 5 ನಿಮಿಷ ನಾವಿಲ್ಲಿ ಸುಂಡಿಸ್ಕೊಂಡ್ಮೇಲೆ ಒಂದು 5 ನಿಮಿಷ ಆದಮೇಲೆ ಇದಕ್ಕೇ ಹೀರೆಕಾಯಿನ ಕೂಡ ಹಾಕೋತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಂತೂ ಬ್ಯಾಚುಲರ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಈಸಿ ಆ್ಯಂಡ್ ವೆರಿ ಟೇಸ್ಟಿ ಅಂತ ಹೇಳ್ಬೋದು. ಯಾಕಂದರೆ ಅವ್ರು ರುಬ್ಬಕ್ಕಾಗಲ್ಲ, ಏನಿಲ್ಲ ಅಲ್ವಾ, ಹಾಗಾಗಿ ರುಬ್ಬದೇ ಇದನ್ನು ತುಂಬಾ ಚೆನ್ನಾಗಿ ಎಲ್ಲದಕ್ಕೂ ಮ್ಯಾಚ್ ಆಗೋ ಥರ ನೀವು ತಿನ್ಬೋದು. ನನಗೂ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಆಗಿಬಿಡತ್ತೆ, ಮಸಾಲ ಎಲ್ಲ ರುಬ್ಬಕ್ಕಾಗಲ್ಲ ಅಂದರೆ ನಾನು ಕೂಡ ಅರ್ಜೆಂಟಿಗೆ ಹೀಗೆ ಮಾಡ್ತೀನಿ. ನನಗೂ ಆಫೀಸ್ಗೆ ಹೋಗ್ಬೇಕಿರತ್ತೆ, ಮಕ್ಳಿಗೆ ಕೊಡಬೇಕಿರತ್ತೆ, ಅವ್ರನ್ನೂ ಸ್ಕೂಲಿಗೆ ಕಳಿಸ್ಬೇಕಿರತ್ತೆ. ಹಾಗಾಗಿ ನಾನು ಮಾರ್ನಿಂಗ್ ಮಾರ್ನಿಂಗ್ ಜಾಸ್ತಿ ಈ ಥರದ ಐಟಮ್ಗಳನ್ನ ಮಾಡ್ತೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ನೀವು, ಯಾಕಂದರೆ ಲಾಸ್ಟಲ್ಲಿ ಒಂದು ಸಲ ನೋಡಿ ಹಾಕ್ಕೋಬೋದು. ಇದಕ್ಕೆ ಜಾಸ್ತಿ ಉಪ್ಪೇನು ಸೇರಲ್ಲ, ಹಾಗಾಗಿ ಎಲ್ಲವೂ ನೀರು ಬಿಟ್ಕೊಳ್ಳೋದ್ರಿಂದ ನಿಮಗೆ ಉಪ್ಪನ್ನ ಕಡಿಮೆನೇ ಹಾಕ್ಕೊಳ್ಳಿ. ಚೆನ್ನಾಗಿ ಸುಂಡೋಕೆ ಬಿಟ್ಬಿಡಿ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಸುಂಡಬೇಕು. ಇದರದ ನೀರೆಲ್ಲ ಬಿಟ್ಕೊಂಡು ಅದು ಸುಂಡಬೇಕು ಚೆನ್ನಾಗಿ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಬಿಟ್ಬಿಡಿ.
ಈಗ ಇದು ಒಂದು 10 ನಿಮಿಷ ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಬೆಂದಿರೋವಾಗ ನಾವು ಇದಕ್ಕೇ ಚೆನ್ನಾಗಿ ವಾಶ್ ಮಾಡಿರೋಂಥ 2 ಟೊಮೆಟೊನ ಹೆಚ್ಚಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊನು ಕೂಡ ಚೆನ್ನಾಗಿ ಬೇಯಲಿ, ಅಲ್ಲಿವರೆಗೂ ತಿರುಗಿಸಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಒಂದು 5 ನಿಮಿಷ ಇದು ಸ್ವಲ್ಪ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಟೊಮೆಟೊ ಎಲ್ಲ ಬೆಂದ ಮೇಲೆ ನಾವು ಇದಕ್ಕೆ ಬೇಳೆ ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ 1-1.5 ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ನಾನಿಲ್ಲಿ ತಗೋತಾ ಇದ್ದೀನಿ. ನೀವು ಅಷ್ಟೇ ಅಂಗಡಿಯಿಂದ ತರೋ ಬೇಳೆ ಸಾಂಬಾರು ಪುಡಿ ಆದರೂ ಓಕೆ, ಇಲ್ಲ ನೀವು ಮನೇಲೇ ಮಾಡ್ಕೊಳ್ಳೋದಿದ್ರೂ ಓಕೆ. ಸೊ ಆ ಬೇಳೆ ಸಾಂಬಾರು ಪುಡಿನ ಹಾಕ್ಕೊಳ್ಳಿ. 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಒಬ್ಬೊಬ್ಬರು ಖಾರ ತಿಂತೀರಾ, ಇಲ್ಲೊಬ್ಬರು ಒಬ್ಬೊಬ್ಬರು ತಿನ್ನಲ್ಲ. ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಇದಕ್ಕೆ ನಾನಿಲ್ಲಿ ಕಾಯಿ ತುರಿ ಹಾಕೋತಿದ್ದೀನಿ. ನೀವು ಬೇಕಿದ್ರೆ ಕೊಬ್ಬರಿ ಇದ್ದರೆ ತುರಿದು ಹಾಕ್ಬೋದು, ಕಾಯಿ ಇದ್ರೂ ತುರಿದ್ಬಿಟ್ಟು ಹಾಕ್ಬೋದು. ನಾನಿಲ್ಲಿ ಮಾರ್ನಿಂಗ್ ಬೆಳಗ್ಗೆ ಹೋಗೋದ್ರಿಂದ ನಾನು ಮುಂಚೆನೇ ತುರಿದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಗೆ ಇಟ್ಕೊಂಡಿರ್ತೀನಿ. ಸೊ ನಾನು ಅದನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಆಗಿ ಬೇಕಿದ್ದರೆ ಆಗನೇ ತುರಿದು ಹಾಕ್ಬೋದು. ನಾನಿಲ್ಲಿ ಪಲ್ಯಕ್ಕೆ ಅಂತಲೇ ಒಂದು ಪುಡಿ ಮಾಡ್ಕೊತೀನಿ. ಇದಕ್ಕೆ ನಾನಿಲ್ಲಿ ಶೇಂಗಾ ಬೀಜ, ಗೋಡಂಬಿ, ಬಾದಾಮಿ ಆ್ಯಂಡ್ ಗಸಗಸೆ, ಕೊಬ್ಬರಿ ತುರಿನ ಹಾಕಿ ಪುಡಿ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ಅದನ್ನು ಪಲ್ಯ ಮಾಡೋ ಟೈಮಲ್ಲಿ 1ರಿಂದ 2 ಸ್ಪೂನಷ್ಟು ಹಾಕ್ತೀನಿ. ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಅದು ಪಲ್ಯಕ್ಕೆಲ್ಲ ನಾನು ಅದನ್ನೇ ಯೂಸ್ ಮಾಡ್ತೀನಿ. ಮಾರ್ನಿಂಗ್ ಮಾರ್ನಿಂಗ್ ಯಾವುದೇ ಪಲ್ಯಕ್ಕೆ ನಾನು ತುಂಬ ರುಬ್ಬಿ ಎಲ್ಲ ಹಾಕಿ ಮಾಡಲ್ಲ. ನಂಗೆ ಈ ಥರನೇ ಪಲ್ಯಗಳು ಇಷ್ಟ ಆಗುತ್ತೆ. ಸೊ ರುಬ್ಬಿ ಹಾಕಿದ್ರೆ ಮಸಾಲೆ ಅನಿಸುತ್ತೆ, ತುಂಬ ಹೆವಿ ಅನಿಸುತ್ತೆ ಮಾರ್ನಿಂಗ್ ಮಾರ್ನಿಂಗ್. ಹಾಗಾಗಿ ಇದು ಸ್ವಲ್ಪ ಲೈಟ್ ಫೀಲ್ ಕೊಡುತ್ತೆ ನಿಮಗೆ, ಮಸಾಲ ತುಂಬ ತುಂಬ ಅನಿಸಲ್ಲ, ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲೊಂದು 3 ಗ್ಲಾಸಸ್ ನೀರು ಹಾಕಿದ್ದೀನಿ. ಈಗ ಟೇಸ್ಟ್ ಮಾಡಿ ಚೆನ್ನಾಗಿ. ಅದಕ್ಕೆ ಉಪ್ಪು ಬೇಕಿದ್ದರೆ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ, ಖಾರ ಬೇಕಿದ್ದರೆ ಖಾರನ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಂಬಿಡಿ. ನಾನಿಲ್ಲಿ ಉಪ್ಪು ಕಮ್ಮಿ ಆಗಿದೆ.
ಆ್ಯಂಡ್ ಖಾರನೂ ಕಮ್ಮಿ ಇದೆ ಸ್ವಲ್ಪ ನನಗೆ. ಸೊ ನಾನಿಲ್ಲಿ ಇನ್ನೊಂದು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾನೆಲ್ಲನೂ ತಿರುಗಿಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಷಲ್ ತೊಗೊತೀನಿ. ಇದು ಒಂದೇ ವಿಷಲ್ ಸಾಕು. ಇಲ್ಲ ವಿಷಲ್ ಇಲ್ಲದೇ ಇದ್ರೂ ನಿಮಗೆ ಅರ್ಜೆಂಟ್ ಇಲ್ಲ ಅಂದರೆ ಹಾಗೇ ಬೇಯಿಸ್ಕೊಳ್ಳಿ. ಇಲ್ಲ ವಿಷಲ್ ಹಾಕ್ತೀನಿ ಅಂದರೆ ಓಕೆ, ತೊಂದರೆ ಇಲ್ಲ. ನಾನಿಲ್ಲಿ ಒಂದು ವಿಷಲ್ ಹಾಕ್ಕೊಂಡಿದ್ದೀನಿ, because ನಾನು ಮಾರ್ನಿಂಗ್ ಬೇಗ ಹೋಗಬೇಕಿದೆ. ಸೊ ನೋಡಿ, ಒಂದು ವಿಷಲ್, ಈಗ ವಿಷಲ್ ಹೋಗಿದೆ. ತುಂಬ ಚೆನ್ನಾಗಿ ಬೆಂದಿದೆ, ಘಮ ಘಮ ಅಂತ ಇದೆ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ವೀಡಿಯೋಸ್ನ ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಹಾಗೆ ಯಾವುದಾದ್ರೂ ವೀಡಿಯೋಸ್ನ ನಾನು ಮಾಡಬೇಕು, ಯಾವುದಾದ್ರೂ ಅಡುಗೆನ ಟ್ರೈ ಮಾಡಬೇಕು ಅಂದ್ರೂ, ಇಲ್ಲ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಆ ವಿಡಿಯೋ ಮಾಡಿ ನೆಕ್ಸ್ಟ್ ವೀಕ್ ನಾನು ಅಪ್ಲೋಡ್ ಮಾಡ್ತೀನಿ. ನಾನಿಲ್ಲಿ ಮಿಕ್ಸ್ ಅಂದರೆ ಗೋಧಿ, ಅಕ್ಕಿ ಆ್ಯಂಡ್ ಕಾಳುಗಳೆಲ್ಲನೂ ಹಾಕಿ ನಾನು ದೋಸೆ ಮಾಡಿದ್ದೀನಿ. ಮಕ್ಕಳಿಗೆ ಮತ್ತು ನಮಗೆಲ್ಲ ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ದೋಸೆನ ಮಿಕ್ಸ್ ದೋಸೆ ಮಾಡಿದ್ದೀನಿ ನಾನಿಲ್ಲಿ. ಈಗ ನಾನು ಮಕ್ಳಿಗೆ ಕೊಡ್ತೀನಿ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. ವಿಭೀಷ್, ಹೇಗಿದೆ? ಚೆನ್ನಾಗಿದೆಯಂತೆ, ಅವನಿಗೂ ಇಷ್ಟ ಆಯಿತು ಆ್ಯಂಡ್ ಚಿಕ್ಕವನಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಾನಿವತ್ತು ವಾಯ್ಸ್ ಹಾಳಾಗಿದೆ, ಸಾರಿ ಆ್ಯಂಡ್ ಬಾಯ್.